ನಮಸ್ಕಾರ ಮಿತ್ರರೇ, ಇಂದು ನಾನು ವಿಜಯಪುರದಿಂದ ಹಾಸನದ ಶ್ರೀ hasanamba ದೇವಿಯ ದರ್ಶನಕ್ಕೆ ತೆರಳ್ತಾ ಇದ್ದೇನೆ. ಆಲ್ರೆಡಿ train ಟೈಮ್ ಆಗಿಬಿಟ್ಟಿತ್ತು. ಸಾಯಂಕಾಲ ಮೂರು ಗಂಟೆಗೆ ವಿಜಯಪುರದಿಂದ ಮಂಗಳೂರು ಹೊರಡುವ ಟ್ರೈನಿಗೆ ನಾನು ನನ್ನ ಪ್ರಯಾಣವನ್ನು ಪ್ರಾರಂಭಿಸಬೇಕಾಗಿತ್ತು. ಸಹೋದರ ಆನಂದ್ ಅವರು ನನಗೆ ಬೈಕ್ ಮೇಲೆ ಡ್ರಾಪ್ ಮಾಡಿದ್ರು. ನಮ್ಮ ವಿಜಯಪುರದ ರೈಲ್ ನಿಲ್ದಾಣಕ್ಕೆ ನಾನು ಕಾಲಿಡುವಷ್ಟರಲ್ಲಿ ಪ್ಲಾಟ್ಫಾರ್ಮ್ ಒಂದರಲ್ಲಿ ಮಂಗಳೂರು train ನನಗಾಗಿ ಕಾಯ್ತಾ ಇತ್ತು. ಆ ಮಂಗಳೂರು ಟ್ರೈನ್ನ ನಾಲ್ಕನೇ ಬೋಗಿಯಲ್ಲಿ ನನ್ನ ಸೀಟು ಕಾಯ್ದಿರಿಸಲಾಗಿತ್ತು. ಬಹಳ ಖುಷಿಯಿಂದ ಸುಮಾರು ಹತ್ತರಿಂದ ಹನ್ನೆರಡು ವರ್ಷಗಳ ಕಾಲ ನನ್ನ ಪ್ರಯತ್ನ, hasanamba ದೇವಿಯ ದರ್ಶನಕ್ಕೆ ಹೋಗಲೇಬೇಕು, ತಾಯಿಯ ದರ್ಶನ ಮಾಡ್ಕೊಳ್ಬೇಕು ಅನ್ನೋ ಒಂದು ಹಂಬಲ ನನಗೆ ಸುಮಾರು ವರ್ಷಗಳಿಂದ ಇತ್ತು. ಆ ದರ್ಶನದ ಭಾಗ್ಯ, ಆ ಭಾಗ್ಯದ ಮೊದಲ ಪ್ರಯಾಣವನ್ನ ನಾನು ಪ್ರಾರಂಭ ಮಾಡ್ತಿದ್ದೇನೆ. ವಿಜಯಪುರದಿಂದ ಹೊರಡುವ ಎಲ್ಲ ಭಕ್ತಾದಿಗಳು ಅವರಿಗೆಲ್ಲರಿಗೂ ಅನುಕೂಲವಾಗುವುದಂದ್ರೆ ನಮ್ಮ ವಿಜಯಪುರ ಮತ್ತು ಮಂಗಳೂರು train. ಆ train ಮೂಲಕ ತಾವು ತೆರಳಬಹುದು. ತೆರಳಿದ್ರೆ ವಿಜಯಪುರದಿಂದ ಮಧ್ಯಾಹ್ನ ಮೂರು ಗಂಟೆಗೆ ಬಿಡುವ train ನಸುಕಿನ ಜಾವ ಮೂರು ಗಂಟೆಗೆ ಹಾಸನವನ್ನ ತಲುಪುತ್ತದೆ. ಅಂತೂ ಇಂತೂ train ಟೈಮ್ ಆಗಿತ್ತು. ನಾನು ಎಸ್ ಒನ್ ಬೋಗಿಯನ್ನ ದಾಟ್ಕೊಂಡೆ. ಹಾಗೆ ಎಸ್ ಟು ಎಸ್ ತ್ರೀಯನ್ನ ದಾಟ್ಕೊಂಡು ನಾನು ಎಸ್ ಫೋರ್ ಬೋಗಿ ಹತ್ರ ಬಂದೆ. ಬಂದು ಆ, ನನ್ನ ಬೋಗಿಯ ಬೋಗಿಯಲ್ಲಿ ನಾನು ಹತ್ಕೊಳ್ತಾ ಇದ್ದೇನೆ. ನಮ್ಮ ನಾಡಿನ ಹಲವಾರು ಜಾತ್ರೆಗಳಲ್ಲಿ hasanamba ದೇವಿಯ ದರ್ಶನವೂ ಕೂಡ ಬಹಳ ಮುಖ್ಯವಾದದ್ದು. ವರ್ಷದಲ್ಲಿ ಕೆಲವೊಂದು ವರ್ಷ ಒಂಬತ್ತು ದಿನ, ಕೆಲವೊಂದು ವರ್ಷ ಹನ್ನೆರಡು ದಿನ ಮಾತ್ರ ಈ ದೇವಿಯ ದರ್ಶನ ಇರುತ್ತದೆ. ಈ ವರ್ಷ ಹನ್ನೆರಡು ದಿನಗಳ ಕಾಲ ದರ್ಶನ ಇದ್ದು ಇಪ್ಪತ್ತ್ ಮೂರನೇ ತಾರೀಕಿಗೆ ದರ್ಶನ ಕೊನೆಯ ದಿನ. ನಾನು ಟ್ರೈನಲ್ಲಿ ಸ್ವಲ್ಪ ಹಸಿವಾದ ಕಾರಣ ಬಜ್ಜಿ ಮತ್ತೆ ಬಾಲುಷ, ಬಿಸಿ ಬಿಸಿ ರೈಸ್ ಅನ್ನ ತಗೊಂಡ್ ಬಂದಿದ್ದೆ ಪಾರ್ಸಲ್. ಟ್ರೈನಲ್ಲಿ ಬಂದ ತಕ್ಷಣನೇ train ಬಿಡ್ತು. ಬಿಟ್ಟ ತಕ್ಷಣ ಹಾಗೆ ನಾನು ಸ್ವಲ್ಪ ಆ ಪ್ರಸಾದವನ್ನ ಮಾಡಿದೆ. ಮುಂದೆ ಹಾಗೆ ನಮ್ಮ train ಸುಂದರವಾದ ಪ್ರಯಾಣ ಪ್ರಾರಂಭವಾಯಿತು. ರೈಲಿನ ಎಲ್ಲ ಬೋಗಿಗಳ ಮಧ್ಯದ ಬೋಗಿ ನನ್ನದಾಗಿತ್ತು. ಎರಡು ಕಡೆ ಮುಂದೆ ಕೂಡ ರೈಲ್ ಸಾಗ್ತಾ ಇದೆ, ಹಿಂದೆ ಕೂಡ ರೈಲ್ ಕಾಣ್ತಾ ಇತ್ತು. ಆ ಮಧ್ಯಭಾಗದಲ್ಲಿ ನಮ್ಮ ಬೋಗಿ ಇತ್ತು. ಬಹಳ ಸುಂದರವಾದ ಕ್ಷಣಗಳು. ಸುಮಾರು ಐದಾರು ತಿಂಗಳ ಐದಾರು ತಿಂಗಳಿಂದ ನಾನು ಟ್ರೈನಲ್ಲಿ ಪ್ರಯಾಣ ಮಾಡಿರ್ಲಿಲ್ಲ. ಹ್ಮ್ ಈಗ ಮತ್ತೆ ನನ್ನ ನೆನಪುಗಳು ಮರುಕಳಿಸಿತು. ಇದು ನಮ್ಮ ಆಲ್ಮಟ್ಟಿಯ ಉದ್ಯಾನವನ, ಗಾರ್ಡನ್ ಅಂತ ನಾವು ಕರಿತೇವೆ. ಆ, ಬಹಳ ಸುಂದರವಾದ ಉದ್ಯಾನವನ ಇದಾಗಿದ್ದು ಬಹಳ ಜನ ಇಲ್ಲಿ ಹೋಗಿ ಬಂದಿರ್ತೀರಿ. ಆದ ತಕ್ಷಣ ನನ್ನ ಆಲ್ಮಟ್ಟಿ ಡ್ಯಾಮ್ ಅನ್ನು ನಾವು ವೀಕ್ಷಣೆ ಮಾಡಬಹುದಾಗಿದೆ. ಆ, ನನ್ನ ಕ್ಯಾಮ್ರಾ ಒಂದ್ಸರಿ ಚೆಕ್ ಮಾಡಿಬಿಡ್ಬೇಕು ಅಂತ ಆಲ್ಮಟ್ಟಿ ಡ್ಯಾಮ್ ಅನ್ನ, ಆ ಡ್ಯಾಮ್ದ ಹೆಸರನ್ನ ನಾನು ಟ್ರೈನಲ್ಲಿ ಕೂತ್ಕೊಂಡು ಜೂಮ್ ಮಾಡ್ತಾ ಇದ್ದೆ. ಅಲ್ಲಿ ಕಾಣ್ತಾ ಇದೆ ನೋಡ್ರಿ, ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು ಇದಕ್ಕೆ ಅಡಿಗಲ್ಲು ಸಮಾರಂಭ ಮಾಡಿದ್ರು. ಅದಕ್ಕಾಗಿ ಇದನ್ನ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅಣೆಕಟ್ಟು ಅಂತಾನೆ ಕರೆಯಲಾಗ್ತದೆ ಮತ್ತು ಅದೇ ಹೆಸರು ಕೂಡ ಇದೆ. ಇದು ನಮ್ಮ ಆಲ್ಮಟ್ಟಿಯ ಡ್ಯಾಮ್ ದೃಶ್ಯವನ್ನ ತಾವು ನೋಡ್ತಾ ಇದ್ದೀರಿ. ಈಗ ಡ್ಯಾಮಿನ ಮುಂದುಗಡೆ ಡ್ಯಾಮಿಂದ ಬರ್ತಕ್ಕಂತ ಆ, ನೀರನ್ನ ನಾವು ನೋಡ್ತೇವೆ. ಬಹಳ ಇಲ್ಲಿ ಕಡಿಮೆ ಅನಿಸ್ಬೋದು ನೀರು, ಬಟ್ ಆಲ್ಮಟ್ಟಿ ಡ್ಯಾಮಿನ ಹಿನ್ನೀರು ಇರ್ತದೆ. ಆ ಹಿನ್ನೀರು ತುಂಬಾ ಜಾಸ್ತಿ ಇರ್ತದೆ. ಡ್ಯಾಮ್ ಮುಂದ್ಗಡೆ Gate open ಮಾಡಿದಾಗ ಇಲ್ಲಿ ತುಂಬಾ ನೀರಿರ್ತದೆ. ಈಗ ಆಲ್ಮಟ್ಟಿ ಡ್ಯಾಮ್ನ ಎಲ್ಲ ಗೇಟ್ಗಳು ಕ್ಲೋಸ್ ಆಗಿದ್ದಾವೆ. ಆದ್ದರಿಂದ ಸ್ವಲ್ಪ ನೀರಿನ ನೀರಿನ ಪ್ರಮಾಣ ಡ್ಯಾಮ್ ಕೆಳಗಡೆ ಆ, ಸ್ವಲ್ಪ ಕಡಿಮೆ ಇದೆ. ಆ, ಈ ಆಲ್ಮಟ್ಟಿಯ ನೀರು ನಮ್ಮ ಆಲ್ಮಟ್ಟಿಯನ್ನ ಮತ್ತು ಕೂಡಲ ಸಂಗಮವನ್ನ karnataka ದ ಪಂಜಾಬ್ ಅಂತ ಕರೀತಾರೆ. ಪಂಜಾಬ್ ಅಂದ್ರೆ ಪಂಚ ನದಿಗಳ ನಾಡು. ಹಾಗೆ ನಮ್ಮ ಈ ಆಲ್ಮಟ್ಟಿ ಮತ್ತು ಕೂಡಲ ಸಂಗಮವನ್ನ ದ್ವಿತೀಯ ಪಂಜಾಬ್ ಅಂತ ಹೇಳಿ ಆ ಕರೆಯೋ ಕರಿತಕ್ಕಂತ ಒಂದು ರೂಢಿ ಇದೆ. ನನ್ನ ಮನಸ್ಸಿನ ಖುಷಿಗಾಗಿ ಒಂದು ರೂಪಾಯಿ ನಾಣ್ಯವನ್ನ ನದಿಗೆ ಹಾಕಿದೆ. ನಂತರದಲ್ಲಿ ಹಾಗೆ ನಮ್ಮ train ಮುಂದೆ ಬಹಳ ಸುಂದರವಾದ ಜರ್ನಿ ಆ ನದಿಯ ಮೇಲಿನ ಬ್ರಿಡ್ಜ್ ಅಲ್ಲಿ ಸಾಗ್ತಾ ಇದೆ. ನಾಳೆ ಬೆಳಗಿನ ಜಾವ ಮೂರು ಗಂಟೆಗೆ ಹಾಸನಕ್ಕೆ ಇಳಿದುಕೊಂಡು hasanamba ದೇವಿಯ ದರ್ಶನದ ಎಲ್ಲ ಮಾಹಿತಿಗಳನ್ನ ತಮ್ಮೊಂದಿಗೆ ಹಂಚಿಕೊಳ್ತೇನೆ. ತಮ್ಮೆಲ್ಲರ ಸಹಕಾರಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. Thank you, thank you one and all.